ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಹೊಸ ಪಾಠ. ಇದಕ್ಕೆ ನಾವು ಸಿಲಬಲ್ಸ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? ಸಿಲಬಲ್ಸ್, ಸಿಲಬಲ್ಸ್. ಓಕೆ, ಸೊ ಈಗ ನೋಡಿ, ಸಿಲಬಲ್ ಅಂದರೆ ಸಿಲಬಲ್ ಯಾಕೆ, ಏನು ಸಿಲಬಲ್ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ನಿಮಗೆ ಇಂಗ್ಲೀಷ್ ಓದಬೇಕು ಅಂತ ಹೇಳಿದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಇದೇನಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರೋದೆ. ಕನ್ನಡದಲ್ಲಿ ನಾವು ಸಿಲಬಲ್ ಪ್ರಕಾರನೇ ಕನ್ನಡದಲ್ಲಿ ಓದೋದು, ಇಂಗ್ಲೀಷಲ್ಲೂ ಸಿಲಬಲ್ ಪ್ರಕಾರನೇ ಓದ್ತೀವಿ. ಓಕೆ, ಸಿಲಬಲಲ್ಲಿ ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೊಂದು ಹಿಂಟ್ ಕೊಟ್ಟಿದ್ದೆ ಅನ್ಸುತ್ತೆ ಅಲ್ವಾ, ಸಿಲಬಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಸಿಲಬಲಲ್ಲಿ ನೋಡಿ, ಈಗ ರಾಷ್ಟ್ರಪತಿ, ರಾಷ್ಟ್ರಪತಿ ಅಂತ ಹೇಳಬೇಕಾದ್ರೆ ಅದರಲ್ಲಿ ರಾಷ್ಟ್ರಪತಿ, ರಾಷ್ಟ್ರಪತಿ ಎಷ್ಟು ಅಕ್ಷರಗಳಿದ್ದಾವೆ? ನಾಲ್ಕು ಅಲ್ವಾ? ಅಂದ್ರೆ ಇದೊಂದು ರಾಷ್ಟ್ರಪತಿ, ರಾಷ್ಟ್ರಪತಿ. ಸೊ ಒಂದು, ಎರಡು, ಮೂರು, ನಾಲ್ಕು. ಇದು ಒತ್ತಕ್ಷರ ಇರ್ಬೋದು ಎರಡನೇದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಸೊ ಇದು ನೋಡಿ, bread, cheese, deep, depth, cut, coat, day, pay.
ಯಾರಿಗಾದ್ರೂ ಏನಾದ್ರು ಡೌಟ್ ಇದೆಯಾ? ಈಗ ನಾವು ಬೇರೆ ಬೇರೆ ಸಿಲೆಬಲ್ ಎರಡು ಮೂರು ಸಿಲೆಬಲ್ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಓಕೆ, ಹಾಂ, ಈಗ ನೋಡಿ, syllable two syllable. Okay, two syllable words. Two syllable words ಅಂದರೆ ಈ ಸಿಲೆಬಲಲ್ಲಿ ಸಾರಿ ಈ ವರ್ಡಲ್ಲಿ ಎರಡು ಸಿಲೆಬಲ್ಸ್ ಇರುತ್ತೆ. ಎಷ್ಟಿರುತ್ತೆ? ಎರಡು ಸಿಲೆಬಲ್. ಯಾವುದು ಅಂತ ನೋಡೋಣ, ಗೊತ್ತಾಗುತ್ತೆ ನಿಮಗೆ ಇದರಲ್ಲಿ. ನೋಡಿ ಈಗ ಇಲ್ಲಿ ನೋಡಿ, ಈಗಿದು ಇದನ್ನು ತಗೊಳ್ಳೋಣ. Okay, action, clinic. ಈಗ ಈ ಪದಗಳನ್ನೆಲ್ಲ ಹೇಳಿದಾಗ ಇಲ್ಲಿ ಕೈ ಇಟ್ಕೊಳ್ಳಿ, ಅಡ್ಮಿಟ್. ಈಗ ಇದನ್ನು ಅಡ್ಮಿಟ್ ಅಂತ ಹೇಳಿದ್ನಲ್ಲ, ಅಡ್ಮಿಟ್ ಎರಡು ಸಲ ತಾಗುತ್ತೆ. Admit, admit, admit. ಇದು ನೋಡಿ, ಏಜೆಂಟ್, ಏಜೆಂಟ್, ಏಜೆಂಟ್. ಇದು ನೋಡಿ, action, action, clinic, clinic. So ಇದನ್ನು ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಅದು ನಿಮ್ಮ ಗಡ್ಡ ನಿಮ್ಮ ಕೈಗೆ ಎರಡು ಸಲ ತಾಗುತ್ತೆ. Which means ಇದರಲ್ಲಿ ನೋಡಿ, ಎ ಒಂದಿದೆಯಾ, ಐ ಇದೆ, ಎ ಒಂದಿದೆಯಾ, ಇಲ್ಲಿ ಟಿ ಐ ಒ ಎನ್. ನಾನು ಹೇಳಿದ್ದೀನಿ ಟಿ ಐ ಒ ಎನ್ ಬಂದಾಗ ಇಲ್ಲಿ ಎರಡು ಸಿಲೆಬಲ್ ಇದೆ ಅಂತಲ್ಲ, ಎರಡು ಸಿ ಎರಡು ವೊವೆಲ್ ಇದೆ, but T I O N ಇದೆಯಲ್ವಾ, ಟಿ ಐ ಒ ಎನ್ ಏನಂತ ಹೇಳುತ್ತೆ? ಶನ್ ಅಂತ ಹೇಳುತ್ತೆ. ಶ ಶ ಅಂದಾಗ ಇಲ್ಲಿ ಒಂದು ಆಕಾರ ಇದೆ ಅಲ್ವಾ, ಶ ಇದೆ, ಒಂದು ಆಕಾರ ಇದೆ, ಆ ಇಲ್ಲಿ ಕ, ಆಕ್ಷನ್. ಚಪ್ಪಾಳೆ ಮೂಲಕ ನೋಡಿ, ಆಕ್ಷನ್, ಆಕ್ಷನ್, ಅಡ್ಮಿಟ್, ಆಡ್ ಅಲ್ಲ, ಅಡ್ಮಿಟ್, ಅಡ್ ಅಡ್ಮಿಟ್. ಸೊ ಇಲ್ಲಿ ಎಗೆ ಒನ್ ಸಿಲೆಬಲ್, ಐಗೆ ಸೆಕೆಂಡ್ ಸಿಲೆಬಲ್, ಇಲ್ಲಿ ಎಗೆ one syllable, T I O ಎನ್ಗೆ one syllable, ಷನ್, ಷನ್. Okay, so action, admit, clinic, agent, alert, climate, college, coffee, dollar, disturb, flower, forget. ಎರಡೆರಡೇ syllable. ನೀವು ಚಪ್ಪಾಳೆ ತಟ್ಟಿದ್ದು ಕರೆಕ್ಟಾಗಿ ಅದು ಮುಗ್ದೋಗುತ್ತೆ.
Devil, detail, dislike, detox, divorce, dispose, double, essay, export, farmer, baby, beauty. Beau beau ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಮೂರಕ್ಷರ ಸೇರಿ ನಮಗೆ ಯು ಅನ್ನೋ ಈ ಸೌಂಡ್ ಬಂದಿದೆ ಅಲ್ವಾ? ಮೂರಕ್ಷರ ಸೇರಿ ಒಂದು ಸೌಂಡ್ ಬಂದಿದೆ, you, beau, beauty, beauty. So ಇಲ್ಲಿ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಸಿಲೆಬಲ್ದು ಇದೇನು ಡೆಫಿನಿಷನ್ ಏನು ನಿಮಗೆ ವಾವೆಲ್ ಸೌಂಡ್. ಓಕೆ, ಸೊ ಹಾಗಾದರೆ ಬ್ಯೂಟಿ ಹೆಂಗೆ ನಿಮಗೆ ವ ಬ್ಯೂಟಿಯಲ್ಲಿ ಲಾಸ್ಟಿಗೆ ವಾವೆಲ್ ಸೌಂಡ್ ಇಲ್ವಲ್ಲ, ವಾವೆಲ್ ಇಲ್ವಲ್ಲ ಬ್ಯೂಟಿ ಇದರಲ್ಲಿ. ಹಾಂ, ಇದೇನೋ okay, E U A sorry E A U ಬಂದಾಗ ನಾನು ಯು ಅಂತ ಹೇಳಬೇಕು ಅಂತ ಹೇಳಿದೆ, which is you. ಆದರೆ ಕೊನೆಯಲ್ಲಿ ಇಲ್ಲಿ ವೊವೆಲ್ ಇಲ್ವಲ್ಲ, ಕೊನೆಯಲ್ಲಿ ವೈ ಇದೆಯಲ್ವಾ, ಕೊನೆಯಲ್ಲಿ ವೈ ಇದೆ. Y is not a vowel, it's a consonant. ಆದರೆ ಆ ವೈ ಕಾನ್ಸನೆಂಟ್ ಆದ್ರೂ ಅದೇನು ಸೌಂಡ್ ಮಾಡ್ತಾ ಇದೆ? ವೊವೆಲ್ದು ಸೌಂಡ್ ಮಾಡ್ತಾ ಇದೆ, ರೈಟ್? ವೊವೆಲ್ ಸೌಂಡ್ ಏನು? ಇ, ಬ್ಯೂಟಿ, ಫ್ಯಾಮಿಲಿ, ಫ್ಯಾಮಿಲಿ, ಆ ಥರ. ಸೊ ಲಿ ಲಾಸ್ಟಿಗೆ ಬಂದಾಗ ಈ ಥರ ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಎರಡು ಸಿಲೆಬಲ್ ಇದೆ, ಎಲ್ಲ ಇದರಲ್ಲಿ ಎರಡು ಸಿಲೆಬಲ್ ಇದೆ. ಹೇಗೆ? Add, mit, action, a, gent, alert, clinic, climate, clinic, climate. ನೋಡಿ, ಕಾ ಡಬಲ್ ಡಬಲ್ ಕಾನ್ಸನೆಂಟ್ ಬಂದರೆ ನಾವು ಅಲ್ಲಿಗೆ ಕಟ್ ಮಾಡಬೇಕು. College, coffee, college, dollar, dollar, disturb, disturb, flower, flower, forget, forget. So ಇದೆಲ್ಲ ಏನು? ಇದು ಒಂದು ಕಾನ್ ಒಂದು ಸಿಲಬಲ್, ಇದು ಎರಡನೇದು, ಇದು ಒನ್ ಸಿಲಬಲ್, ಇದು ಎರಡನೇದು, ಇದು ಒನ್ ಸಿಲಬಲ್, ಓಕೆ, ಸೊ ಈ ಥರ ನೀವು ಡಿವೈಡ್ ಮಾಡ್ಕೋಬೇಕು ಅದನ್ನು. ಯಾಕೆಂದರೆ ಮುಂದೆ ನಿಮಗೆ ದೊಡ್ಡ ದೊಡ್ಡ ಪದಗಳಿರ್ತವೆ, three syllable, four syllable, five syllable ಪದಗಳಿದ್ದಾಗ ಅದನ್ನು ನಾವು ಒಂದೊಂದು ಅಕ್ಷರನೇ ಕೂಡಿಸ್ಕೊಂಡು ಓದಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಮಗೆ ಸಿಲಬಲ್ ಈ ಈ ಒಂದು ಸಿಲಬಲ್ನ ಕಂಪ್ಲೀಟಾಗಿ ಹೇಳೋಕೆ ಗೊತ್ತಿರಬೇಕು. ಈ ಒನ್ ಸಿಲಬಲ್ ಟೂ ಸಿಲಬಲ್ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. Three syllable, four syllable, five syllable ಬಂದಾಗ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಅದಕ್ಕೆ ನಮಗೆ ಕರೆಕ್ಟಾಗಿ ಅದನ್ನು ಸಿಲಬಲ್ ಐಡೆಂಟಿಫೈ ಮಾಡೋಕ್ಕೆ ಬಂದರೆ, ಅಂದರೆ ಹೇಳಬೇಕಾದ್ರೆ ಅದು ಆಟೋಮೆಟಿಕ್ಕಾಗಿ ಬರುತ್ತೆ, ಬಟ್ ಸ್ಟಿಲ್ ಎಲ್ಲಿಗೆ ನಿಲ್ಲಿಸಬೇಕು, ಯಾ ಯಾವುದನ್ನು ನಾವು ಸಿಲಬಲ್ ಅಂತ ತಗೋಬೇಕು. ಈಗ ನೀವು ಈ ಪದನ ನೋಡಿ, ಇದನ್ನು ಸಿಲಬಲ್ ಎಲ್ಲಿ ಹಾಕಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಎಫ್ ಎ ಎಫ್ ಎ ನೋಡ್ಬಿಟ್ಟು ನೀವು ಫ್ಯಾ ಅಂತ ಹೇಳ್ಬೋದು. ಫ್ಯಾ ರ್ ಮರ್ ಅಲ್ಲ, ಎಫ್ ಎ ಆರ್ ಆದಮೇಲೆ ನೀವು ಇಲ್ಲಿ ಹಾಕಬೇಕು F A R, far ಮರ್. ಸೊ ಅದನ್ನು ಚಪ್ಪಾಳೆ ತಟ್ಟಿ ನೋಡಿದಾಗ ಫಾರ್ ಮರ್. ಬೇಬಿ, ಬೇಬಿಗೆ baby, divorce, D ವೋರ್ಸ್. ಸೊ ನೀವು ಪ್ರತಿಯೊಂದು ಸಿಲಬಲಲ್ಲೂ ಸ್ವರ ಇರಬೇಕು, ಇದ್ದಾಗಲೇ ಅದು ನಮಗೆ ಒಂದು ಪದನ ಹೇಳಲಿಕ್ಕಾಗೋದು. ಸ್ವರ ಇಲ್ದೇ ಪದ ಆಗೋದಿಲ್ಲ. ನೀವು ಇಲ್ಲಿ ಐ ತೆಗೀರಿ, ಐ ತೆಗೀರಿ, ಓ ತೆಗೀರಿ. ಐ ಓ ತೆಗೆದ್ರೆ ಏನಿರುತ್ತೆ? D V R C E ಇದೆ. ಅದು ನಿಮಗೆ ಏ ಹೆಂಗೆ ಓದಿದ್ರೂ ಓದ್ಲಿಕ್ಕೆ ಆಗೋದಿಲ್ಲ. ಅದು ಒಂದು ಸಿಲಬಲ್ ಇರಲೇಬೇಕು, ಅಲ್ಲ ಸಾರಿ, ಒಂದು ವೊವೆಲ್ ಇರಲೇಬೇಕು. ಒಂದು ಸಿಲಬಲಲ್ಲಿ ಒಂದು ವೊವೆಲ್ ಇರಬೇಕು. ಓಕೆ, ಸೊ ಇಲ್ಲಿ ಒಂದು ವೊವೆಲ್ ಇದೆ ಅಂತ ಇಟ್ಕೊಳ್ಳೋಣ. ಈಗ ಐ ಇದೆ, ಐ ಇದೆ, ಇದನ್ನ ಹೆಂಗೆ ಓದ್ತೀರಾ? ಡಿವ್, ಡಿವ್ ಅಂತ ಓದ್ಬೇಡು, ಮುಂದೆ ಹೆಂಗೆ ಓದೋದು? ಇಲ್ಲಿ ವೊವೆಲ್ ಇಲ್ಲ ಅಲ್ಲಿ ಅಲ್ವಾ? So vowel is very important. ಓದಬೇಕಾದ್ರೆ ನಮಗೆ ಕರೆಕ್ಟಾಗಿ ವೊವೆಲ್ ಎಲ್ಲಿದೆ, ವೊವೆಲ್ ವೊವೆಲ್ದು ಸ್ಥಾನ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ಸ್ಥಾನ ಇಲ್ಲಿ ಇದೆಯಾ, ಅವಾಗ ಅದರದ್ದು ಸೌಂಡ್ ಏನಿದೆ, ಅದರ ಸೌಂಡ್ ಆಲ್ರೆಡಿ ನಿಮಗೆ ಗೊತ್ತು. Either it should be long vowel or short vowel. Long vowel ಇರ್ಬೋದು, ಇಲ್ಲಾಂದರೆ ಶಾರ್ಟ್ ವೊವೆಲ್ ಇರ್ಬೋದು ಅಲ್ವಾ? But it doesn't matter. ಇಲ್ಲಿ ನಿಮಗೆ ಶಾರ್ಟ್ ವೊವೆಲ್ ಇರಬೇಕಾ ಲಾಂಗ್ ವೊವೆಲ್ ಇರಬೇಕಾ ಅನ್ನೋದು ಮುಖ್ಯ ಅಲ್ಲ, ಬಟ್ ವೊವೆಲ್ ಸೌಂಡ್ ಇರಬೇಕು, ಅದಕ್ಕಿಂತ ಮುಂಚಿತವಾಗಿ ವೊವೆಲ್ ಇರಬೇಕು. ಈ ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಬೇಕಾದ್ರೂ ನಿಮಗೆ ಗೊತ್ತಾಗಬೇಕಿತ್ತು, ಏನು ವೊವೆಲ್ ಮಿಸ್ ಆಗಿದೆಯಲ್ಲ, ವೊವೆಲ್ ಮಿಸ್ ಆದರೆ ನಮಗೆ ಆ ಸೌಂಡ್ ಬರೋದಿಲ್ಲ ಅಂತ ಸ್ಪೆಲ್ಲಿಂಗ್ ಮಿಸ್ಟೇಕಿಗೂ ನಿಮಗೆ ಇದು ಹೆಲ್ಪ್ ಮಾಡುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ವಾ? ತುಂಬ ಕನ್ಫ್ಯೂಷನ್ ಏನಾದರೂ ಇದೆಯಾ? ಇಲ್ಲಲ್ಲ. ಸೊ ನಾವು ಇನ್ನೂ ವೊವೆಲ್ಸ್ ನೋಡಿದಾಗ ಬೇರೆ ವೊವೆಲ್ಗಳನ್ನ ನೋಡೋಣ. ತ್ರೀ ಫೋರ್ ವೊವೆಲ್ಸ್ ಎಲ್ಲ ನೋಡಿದಾಗ ನಿಮಗೆ ಅದು ಅರ್ಥ ಆಗುತ್ತೆ. ಓಕೆ, ಈಗ ನೋಡಿ, ಇದು ಟೂ ಸಿಲೆಬಲ್ ಆಯ್ತಲ್ವಾ? Admit, action, agent, alert, clinic, climate, forget, flower, disturb, dollar, coffee, college. Okay, next ಈಗ ತ್ರೀ ಸಿಲೆಬಲ್ ನೋಡೋಣ. ತ್ರೀ ಸಿಲೆಬಲಲ್ಲಿ ಏನಿರುತ್ತೆ? ತ್ರೀ ಸಿಲೆಬಲಲ್ಲಿ ಏನಿರಬೇಕು ಅಂದರೆ ಮುಖ್ಯವಾಗಿ ನಿಮಗೆ ಮೂರು ವೊವೆಲ್ ಇರಬೇಕು. ಮೂರು ವೊವೆಲ್ ಇರಲೇಬೇಕು, ಇಲ್ಲಾಂದರೆ ಮೂರು ಸಿಲೆಬಲ್ ಆಗೋದಿಲ್ಲ, ಹೌದು ಅಲ್ವಾ? ಈಗ ಇಲ್ಲಿ ನೋಡೋಣ, ಇದು ಇಲ್ಲಿ ನೋಡಿ, ಬನಾನ, ಬ ನ ನ. ಸೊ ಇಲ್ಲಿ ಸಿಲೆಬಲ್ ಯಾವ್ದು ಯಾವುದು, ಸಾರಿ ವೊವೆಲ್ ಯಾವುದು? ಒಂದು ಎ ಇದೆ, ಎ ಇದೆ, ಎ ಇದೆ. ಓಕೆ, ಅದೆಲ್ಲ ಸೌಂಡ್ ಆಗ್ತಾ ಇದೆಯಾ? ಹಾಂ, ಬ ನ ನ, ಅಲ್ಲಿಗೆ ಬ ನ ನ. ಓಕೆ, ಬ ನ ನ, ಬನಾನ. ಈಗ ಬಟರ್ಫ್ಲೈ ನೋಡೋಣ. ಬ ಟರ್ ಫ್ಲೈ, ಬಟರ್ಫ್ಲೈ, ರೈಟ್? ಈಗ ಬಟರ್ಫ್ಲೈಗೆ ನಾವು ಎಲ್ಲಿ ಈಗ ಡಬಲ್ ಕಾನ್ಸನೆಂಟ್, ಡಬಲ್ ಕಾನ್ಸನೆಂಟ್ ಬಂದರೆ ಅಲ್ಲಿ ಕಟ್ ಮಾಡಬೇಕು ಅಂತ ಹೇಳಿದ, ಇಲ್ಲಿ ಕಟ್ ಮಾಡಬೇಕು ನಾವು. B U T, but ter fly. So ಇಲ್ಲಿ ಯು ಇದೆ, ಇಲ್ಲಿ ಇ ಇದೆ, ಇಲ್ಲಿ ವೈ ಇದೆ. ಸೊ ಇಲ್ಲಿ ಇ ಇದ್ರೂ ನಿಮಗೆ ಅ ಸೌಂಡ್ ಮಾಡ್ತಾ ಇದೆ, ಅದು ಇ ಇದೆ ಬಟ್ ಅ ಅಂತ ಸೌಂಡ್ ಮಾಡ್ತಾ ಇದೆ, ಬಟ್ ಅದು ವೊವೆಲ್ ಸೌಂಡೇ, ಅ ಅನ್ನೋದು ವೊವೆಲ್ ಸೌಂಡೇ ಅದು. ಓಕೆ, ಸೊ ಹಾಗಾಗಿ ಇದು ಬ ಟರ್ ಫ್ಲೈ. ಇಲ್ಲಿ I I sound ಬರ್ತಾ ಇದೆಯಾ? ಸೊ ಇಲ್ಲಿ ಯಾವ್ದು ಸೌಂಡ್ ಬರ್ತಾ ಇದೆ? ಅ, ಇಲ್ಲೂ ಅ, ಇಲ್ಲಿ I. So ಮೂರು ಸಿಲೆಬಲ್ ಇದೆ ತಾನೆ, ಮೂರು ವೊವೆಲ್ ಸೌಂಡ್ ಬಂದಿದೆ, ಅ ಅ I. So ಇಲ್ಲಿ ಏನು? ಅ ಆ ಅ, ಇದು ಒಂದು, ಇದು ಎರಡು, ಇದು ಮೂರು. ಸೊ ಇದು ಅ ಬ ಆ ನ ಅ ನ, ಬನಾನ.
ಸರ್ ಅದು
ಓಕೆ, ಹಾಂ ಹೇಳಿ
ಅದು ಸರ್ ಈ ಸರ್ ಅದು ಎ ಸ ಆ ಸೌಂಡ್ ಯಾವಾಗ ಆಗುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್? ಎ ಸೌಂಡ್ ಅದು ಬಟರ್ಫ್ಲೈ ಅಂತ ಐತಲ್ವಾ, ಇ ಅಂತ ಐತಲ್ಲ, ಆ ಸೌಂಡ್ ಮಾಡುತ್ತೆ ಅಂತೀರಲ್ವಾ, ಅದು ಆ ಸೌಂಡ್ ಯಾವಾಗ ಆಗುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಯಾವುದು? ಹ್ಞೂ ಅಲ್ಲ, ಇ ಆರ್ ಇ ಆರ್ ಅರ್ ಅಂತ ಹೇಳಿಲ್ವಾ? ಫೋನೋಗ್ರಾಮಲ್ಲಿ ಹೇಳ್ಕೊಟ್ಟಿಲ್ವಾ?
ಹಾಂ ಸರ್.
ಹಾಂ, ಇ ಆರ್ ಅರ್, ಇ ಆರ್ ತಾನೇ ಅದು.
ಹಾಂ, ಓಕೆ ಓಕೆ.
ಹಾಂ, ಮರ್ತು ಬಿಡಬಾರ್ದು ಇ ಆರ್. ಅದಕ್ಕೆ ನಾನು ಫೋನೋಗ್ರಾಮ್ ಆದಮೇಲೆ ಇದು ಮಾಡಿರೋದು, ಯಾಕೆಂದರೆ ನಿಮಗೆ ಫೋನೋಗ್ರಾಮಲ್ಲಿ ಕೆಲವು ಕನ್ಫ್ಯೂಷನ್ಸ್ ಇಲ್ಲಿ ಕ್ಲಿಯರ್ ಆಗುತ್ತೆ. ನಾನು ಇಲ್ಲಿ ಹೇಳಿ ಇದನ್ನು ಹೇಳಿ ಮತ್ತೆ ಫೋನೋಗ್ರಾಮ್ ಮಾಡಿದ್ರೆ ಇನ್ನೂ ಕನ್ಫ್ಯೂಸ್ ಆಗುತ್ತೆ. So E R, E R ಬಂದಾಗ ಕೊನೆಯಲ್ಲಿ ಇ ಆರ್ ಬಂದಾಗ ಏನು ಅರ್ ಅಂತ ಬರುತ್ತೆ ಅಲ್ವಾ? ನೀವು ಇನ್ನೊಂದು ಸಲ ನಾನು ಕ್ಲಾರಿಟಿ ತೋರಿಸ್ತೀನಿ ಬೇಕಾದರೆ. ಓಕೆ, ಸೊ ಇ ಆರ್ ಬಂದಾಗ ಅರ್ ಅಂತ ಬರುತ್ತೆ, ಅದು ಕನ್ಫ್ಯೂಷನ್ ಇರಬಾರ್ದು. ಬಟ್ ಎ ಎ ಬಂದಾಗ ಫೋನೋಗ್ರಾಮ್ ಅಲ್ವಾ, E R I R I R ಆಗಿಲ್ಲಲ್ಲ, E R ಇಲ್ಲಿದೆ ನೋಡಿ. ಇ ಆರ್ ಬಂದಾಗ ಏನು ಹೇಳಬೇಕು? ಅರ್ ಅಂತ ತಾನೇ ಇದೆ, right? E R er, water, paper, mother, father, better ಎಲ್ಲ ಅರ್ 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 ಇದೆ. ಸೊ ಹಾಗೆ butterfly, butter, butterfly.
Okay sir, okay okay, ಗೊತ್ತಾಯಿತು.
ಓಕೆ, ಈಗ ನಾನು ಎಲ್ಲಿ ಹೇಳ್ತಾ ಇದ್ದೆ? ಹಾಂ, ಬಟರ್ಫ್ಲೈ ಆಯ್ತಲ್ವಾ.
ಬಟರ್ಫ್ಲೈ.
ಬನಾನಾ, ಸಿ ಬನ ಎಗೆ ಮೂರು ಥರ ಸೌಂಡ್ ಇದೆ ಇಲ್ಲಿ, ಬ ನ್ಯಾ ನ, ಬನಾನಾ. ಎ ಸೌಂಡು ನಿಮಗೆ ಮುಂದೆ ಗೊತ್ತಾಗುತ್ತೆ ಅದು ಎಲ್ಲಿ ಯಾವ ಥರ ಸೌಂಡ್ ಹೇಳಬೇಕು ಅಂತ, ಅರ್ಥ ಆಯ್ತಲ್ವಾ? ಈಗ ತ್ರೀ ಸಿಲಬಲ್ಸ್ ತಾನೇ ಇದು. ಹಾಂ, yes, three syllables. Three syllables ಅಂದ್ರೇನು? ನಾವು ಒಂದು ಪದ ಹೇಳಿ ಮುಗಿಸ್ಬೇಕಾದ್ರೆ ಮೂರು ಚಪ್ಪಾಳೆ, ಮೂರು ಚಪ್ಪಾಳೆಯಲ್ಲಿ ಅದು ಮುಗಿಬೇಕು. ಬ ಟ ಫ್ಲೈ, ಬ ನ ನ ಆಯಿತಾ? ಆಮೇಲೆ ಇದು ಕ್ಯಾಮರಾ, ಕ್ಯಾ ಮ ರ, ಸಿನಿಮಾ, ಸಿ ನ ಮ, ಕ್ಯೂಕಂಬರ್, ಕುಕುಂಬರ್ ಅಂತ ಹೇಳ್ತಾರೆ, ಬಟ್ ಇದು cucumber, Q Q ಕಂ ಬ, cucumber. Champion, champion, champion. Okay, ಇಲ್ಲಿ ನೋಡಿ ಎರಡು ಪಿ ಎ.
ಸರ್, ಮತ್ತೆ ತ್ರೀ ಸಿಲಬಲ್ಸ್ ಅಂದರೆ ತ್ರೀ ವೊವೆಲ್ ಸೌಂಡ್ ಇರುತ್ತೆ ಸರ್. ಟೂ ಸಿಲಬಲ್ಸ್ ಅಂದರೆ ಟೂ ವೊವೆಲ್ ಸೌಂಡ್ ಇರುತ್ತೆ.
ಹಾಂ, ವೊವೆಲ್ ಸೌಂಡ್ಸ್ ಇರಬೇಕು, ವೊವೆಲ್ಲು ಎರಡಕ್ಕಿಂತ ಜಾಸ್ತಿ ಇರ್ಬೋದು. ಈಗ ಸ್ಪೀಚ್, ಸ್ಪೀಚಲ್ಲಿ ಎರಡು ವೊವೆಲ್ ಇದೆ, ಬಟ್ ಒಂದು ಸಿಂಗಲ್ ಸಿಲೆಬಲ್ ಅದು. ಸ್ಪೀಚ್, ಥ್ರೂ, ಥ್ರೂ ಅಲ್ಲಿ ಎರಡು ವೊವೆಲ್ ಇದೆ, ಬಟ್ ಸಿಂಗಲ್ ಸಿಲೆಬಲ್. ಬ್ರೀದ್, ಹಾಂ, ಸೌಂಡ್ ಮೇಲೆ ಡಿಪೆಂಡು, ವೊವೆಲ್ ಸೌಂಡ್ ಮೇಲೆ ಡಿಪೆಂಡು.
ಸೌಂಡ್ಸ್ ಮೇಲೆ ಡಿಪೆಂಡ್.
ಈಗ ಬ್ರೀದ್, ಬ್ರೀದಲ್ಲಿ ಮೂರು ಸಿಲೆಬಲ್ ಇದೆ, ಸಾರಿ ಮೂರು ವೊವೆಲ್ಸ್ ಇದೆ. ಲಾಸ್ಟಲ್ಲಿ ಇ ಸೈಲೆಂಟ್ ಆಗಿರುತ್ತೆ, ಆಮೇಲೆ ಮಧ್ಯದಲ್ಲಿ ಇ ಎ ಇದೆ, ಅದನ್ನು ಇ ಎನ ನಾವು ಇ ಅಂತ ಹೇಳ್ತೀವಿ, ಹಾಗಾಗಿ breathe single syllable. Okay, so ಇಲ್ಲಿ ಕ್ಯೂಕಂಬರ್, ಇವೆಲ್ಲ ಚಾಂಪಿಯನ್. ಮಕ್ಕಳು ಒಂದು ಗಲಾಟೆ ಮಾಡ್ತವೆ.
ಇಲ್ಲಿ ನೋಡಿ, ಕನ್ನಡದಲ್ಲಿ ಎಷ್ಟು ಪದಗಳಿದೆ ಅಷ್ಟು ಸಿಲಬಲ್ ಇದೆ ಅಂತ ಅರ್ಥ. ಕನ್ನಡದಲ್ಲಿ ಪದಗಳು ಎಷ್ಟಿದ್ದಾವೆ ಅಷ್ಟು ಸಿಲಬಲ್ ಇದೆ ಅಂತ ಅರ್ಥ. ಅಲ್ಲ, ಪದಗಳಲ್ಲ, ಸೊ ಅಕ್ಷರಗಳು. ಇಲ್ಲೇ ನೋಡಿ, ಇಲ್ಲೆಷ್ಟು ಅಕ್ಷರ ಇದೆ? ಮೂರು. ಇಲ್ಲೆಷ್ಟು ಅಕ್ಷರ ಇದೆ? ಇರ ಅರ್ಧ ಅಕ್ಷರ ಬಿಟ್ಬಿಡಿ, ಅರ್ಧ ತಗೋಬಾರ್ದು. ಬ ಟ ರ್ ಫ್ಲೈ, ಬಟರ್ಫ್ಲೈ. ಇಲ್ಲಿ ಕ್ಯಾಮೆರಾ, ಸಿನೆಮಾ, ಕ್ಯೂಕಂಬರ್, ಚಾಂಪಿಯನ್, ಚಾಂಪಿಯನ್. ಓಕೆ, ಇಲ್ಲಿ ಎರಡು ವೊವೆಲ್ ಒಟ್ಟಿಗೆ ಬಂದಿದೆ, ಬಟ್ ಸಪ್ರೇಟಾಗಿ ಅದು ಈ ಸಪ್ರೇಟಾಗಿ ಹೇಳ್ತೀವಿ, ಓ ಸಪ್ರೇಟಾಗಿ ಹೇಳ್ತೀವಿ. ಚಾಂಪಿಯನ್, ಚಾಂಪಿಯನ್, ಈ ಯ ಈ ಯ ಬರುತ್ತಲ್ಲಿ. ಡೈರೆಕ್ಟರ್ ಅಥವಾ ಡಿರೆಕ್ಟರ್ ಅಂತ ಹೇಳ್ಬೋದು. ಡೈ ನ ಝಾರ್, ಡೈನೋಸಾರ್, ಡೈನಸಾರ್. ಅರ್ಧ ಅಕ್ಷರ ಬಿಟ್ಬಿಡಿ, ಅರ್ಧ ಅಕ್ಷರ ತಗೋಬೇಡಿ ಲೆಕ್ಕಕ್ಕೆ. ಗೋರಿಲ್ಲ, ಗೊರಿಲ್ಲ ಮೂರು. ಹಾಸ್ಪಿ, ಒತ್ತಕ್ಷರನೂ ಲೆಕ್ಕಕ್ಕೆ ಬರಲ್ಲ ನಿಮಗೆ, ಒತ್ತಕ್ಷರ ಅದ್ರ ಕೆಳಗೇನೆ ಬರುತ್ತೆ. Hospital, hospital. Jupiter, Jupiter ಮೂರು. ಜುಪಿ ಟ ಎಷ್ಟು? ಮೂರು ಸ್ವರಗಳು ಕಂ ಮೂರು ಅಕ್ಷರಗಳು ಕಂಪ್ಲೀಟ್ ಆಗಿದ್ದಾವೆ. ಲಾ ಲಿ ಪಾಪ್. ಲಾಸ್ಟಿಗೆ ಕನ್ನಡದಲ್ಲಿ ಇನ್ನೊಂದು ಅಕ್ಷರ ಇದೆ ಅಂತ ಅನ್ಕೋಬೇಡಿ, ಇದು ಅರ್ಧ ಅಕ್ಷರ. ಪಾಪ್ ಅನ್ನೋದು ಅರ್ಧ ಅಕ್ಷರ ಅಲ್ಲ, ಸಾರಿ, ಪ ಅನ್ನೋದು ಅರ್ಧ ಅಕ್ಷರ. ಓಕೆ, ಇಲ್ಲಿ ಸಿನಿಮಾ ನೋಡಿ ಕಂಪ್ಲೀಟ್ ಆಗಿದೆ. ಸಿನಿಮಾ, ನೀವು ಚಪ್ಪಾಳೆ ತಟ್ಟಿದ್ರೆ ಸಾಕು, ಸಿನಿಮಾ. ನೆಕ್ಸ್ಟ್ ಇಲ್ಲಿ ಸ್ಟ್ರಾ, ಇಲ್ಲಿ ನೋಡಿ ಇಷ್ಟು ಪದ ಇದೆ ಇದರಲ್ಲಿ, ಇಷ್ಟು ಅಕ್ಷರಗಳಿದ್ದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಅಕ್ಷರಗಳು, ಆದರೆ ಮೂರೇ ಸಿಲಬಲ್. ಯಾಕೆಂದರೆ ಹತ್ತು ಅಕ್ಷರಗಳನ್ನು ನೀವು ಮೂರು ಸೆಕೆಂಡಲ್ಲಿ ಹೇಳಿ ಮುಗಿಸ್ಬೋದು. ಸ್ಟ್ರಾಬೆರಿ, ಸ್ಟ್ರಾ ಬೇ ರಿ ಅಂದರೆ ಇಲ್ಲಿ ಸ ಟ ರ ಆ ಇಲ್ಲಿವರೆಗೆ ಒಂದು ಸಿಲಬಲ್. ಸ್ಟ್ರಾ ಒಂದೇ ಸಿಲಬಲ್ ಅದು, ಸ್ಟ್ರಾ, ರೈಟ್? ಸಿಲಬಲ್ ಒಂದೇ, ಅಕ್ಷರಗಳೆಷ್ಟು? ಐದು ಅಕ್ಷರಗಳು. ಸ್ಟ್ರಾ, ಸ್ಟ್ರಾ, ಬೇ ರಿ, ಸ್ಟ್ರಾಬೆರಿ. ಓಕೆ, ಸ್ಟ್ರಾಬೆರಿ. ಇಲ್ಲಿ ಡಬಲ್ ಡಬಲ್ ಆರ್ ಇರ್ಬೋದು, ಸ್ಟ್ರಾಬೆರಿ ಇಲ್ಲಿ ಇಲ್ಲಿಗೆ ಹಾಕೊಂಡ್ರು ಆಗುತ್ತೆ. Strawberry, strawberry. ಹಾಗೆ ಇದನ್ನು ಅಷ್ಟೇ ನೋಡಿ, ಸ್ಕ್ರೂ ಡ್ರೈ ವ, ಸ್ಕ್ರೂ ಡ್ರೈವರ್. ಎಷ್ಟು ಅಕ್ಷರಗಳು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಅಕ್ಷರಗಳಿದೆ.
ಅಕ್ಷರಗಳು ಹನ್ನೊಂದಿದ್ದಾವೆ, ಆದರೆ ನಿಮಗೆ ಸಿಲೆಬಲ್ಸ್ ಎಷ್ಟಿದೆ? ಮೂರೇ ಸಿಲೆಬಲ್. ಕ ಅದನ್ನು ಚಪ್ಪಾಳೆಯಲ್ಲಿ ಹೇಳಿ, ಕನ್ನಡದಲ್ಲಿ ನೋಡಿ, ಸ್ಕ್ರೂ ಡ್ರೈವರ್, ಸ್ಕ್ರೂ ಡ್ರೈವರ್, ಮೂರು ಸಲ ಚಪ್ಪಾಳೆ ತಟ್ಟುತ್ತೆ. ಇಲ್ಲಾಂದರೆ ನೀವು ಇಲ್ಲಿ ಇಟ್ಕೊಳ್ಳಿ, ಸ್ಕ್ರೂ ಡ್ರೈವರ್, ಮೂರು ಸಲ ಟಚ್ ಆಗುತ್ತೆ ಅಲ್ವಾ? ಸೊ ಇವೆಲ್ಲದು ನಿಮ್ಗೆ ಯಾವುದೇ ಈ ಪದಗಳನ್ನ ಉಚ್ಚಾರಣೆ ಮಾಡಿದ್ರೆ ಮೂರು ಸಲ ನಿಮ್ಮ ಗಡ್ಡ ನಿಮ್ಮ ಕೈಗೆ ಟಚ್ ಆಗುತ್ತೆ. ಈ ಥರ ಇಟ್ಕೊಂಡ್ರೆ ಸ್ಕ್ರೂ ಡ್ರೈವರ್, ಏನದು? ಸ್ಟ್ರಾಬೆರಿ. ಆಮೇಲೆ ನೋಡಿ, ಸ್ಯಾಕ್ಸಫೋನ್, ಸ್ಯಾಕ್ಸಫೋನ್, ರೆಕ್ಟ್ಯಾಂಗಲ್, ಟೊಮಾರೋ, ಅಂಬ್ರಲಾ, ಅಂಬ್ರಲಾ. ಕನ್ನಡದಲ್ಲಿ ನಾವು ಇಂಗ್ಲೀಷಲ್ಲಿ ನೋಡೋದಾದರೆ ಟುಮಾರೋ, ರೆಕ್ಟ್, ರೆಕ್ಟ್ಯಾಂಗಲ್, ಗಲ್. ಹಾಂ, ಆಮೇಲೆ ಕೊನೆಯಲ್ಲಿ ಕೊನೆಯಲ್ಲಿ ನೋಡಿ ಜಿ ಎಲ್ ಇ. ಈಗ G L E, S L E, P L E, R L E, S T L E, G L E, S L E, P L E, R L E, R L E ಬರೋದಿಲ್ಲ, ಟಿ ಎಲ್ ಇ, ಇವೆಲ್ಲ ಬಂದಾಗ ನಾವು ಅಲ್ಲಿ ಜಿ ಎಲ್, ಜಿ ಎಲ್ ಆದಮೇಲೆ ಇಲ್ಲಿ ಕೊನೆಯಲ್ಲಿ ಇ ಇದೆ, ಜಿ ಎಲ್. ಈಗ ಗೂಗಲ್ ಅಂತಿದೆಯಲ್ವಾ, ಸೊ ಗೂಗಲ್ ಅಲ್ಲಿ ನಾವು ಒಂದು ಸ್ವರ ಸಣ್ಣದಾಗಿ ಹಾಕಬೇಕು, ಗೂಗಲ್, ಗೂಗಲ್. ಸೊ ಅಲ್ಲಿ two syllable, Google is a two syllable word. Google ಹೇಳ್ಬೇಕಾದ್ರೆ ನೀವು ಗೂಗಲ್, ಅಲ್ಲಿ A E I O U ಇಲ್ಲದೆ ಇರ್ಬೋದು, ಆ ಎ ಇ ಆ ಇಲ್ಲದೆ ಇರ್ಬೋದು, ಬಟ್ ಅಲ್ಲಿ ಅ ಅನ್ನೋ ಸೌಂಡ್ ಇದೆ, ಅ. ಸೊ ಅ ಅನ್ನೋ ಅದು ಸ್ವರನೇ, ಅ ಸಣ್ಣದು, ಗೂ ಗ ಲ್, ಗೂಗಲ್. ಓಕೆ, ಹಾಗೆ ಎ ಬ ಲ್, ಏಬಲ್, ಆ ಪ ಲ್, ಆಪಲ್, ಟ ಎ ಟೇಬಲ್, ಟೇಬಲ್. ಸೊ ಇಲ್ಲಿ ಸ್ವರ ಇರಬೇಕು ಅಂತಿಲ್ಲ, ಒಟ್ಟು ಸ್ವರ ಸೌಂಡ್ ಇದ್ದರೆ ಸಾಕು. ಲಾಸ್ಟಿಗೆ ನಿಮಗೆ ಗೂಗಲ್, ಫೇಬಲ್, ಏಬಲ್, ಟೇಬಲ್ ಅಂತ ಬಂದಾಗ ನಿಮಗೆ ಅಲ್ಲಿ ಸ್ವರ ಇರೋದಿಲ್ಲ. ಇಲ್ಲಿ ಜಿ ಎಲ್ ಮಧ್ಯದಲ್ಲಿ ಸ್ವರ ಇಲ್ಲ, ಜಿ ಎಲ್ ಮಧ್ಯದಲ್ಲಿ ಸ್ವರ ಇಲ್ಲ. ಆದರೂ ನಾವು ಅದನ್ನು ಕೊನೆಯಲ್ಲಿ, ಯಾಕೆಂದರೆ ಎಂಡ್ ಈಗ ಬರೀ ಜಿ ಎಲ್ ಅಂತ ಬರೆಯೋಕ್ಕಾಗಲ್ವಲ್ಲ, ಬರೀ ಜಿ ಎಲ್ ಅಂತ ಬರೆಯೋಕ್ಕಾಗಲ್ಲ, ಅದೇ ಒಂದು ರೂಲ್ ಇದೆ. ಸೊ ಅದು ನಾವು ಈ ಹಾಕಲೇಬೇಕು ಕೊನೆಗೆ. ಸೈಲೆಂಟ್ ಈ ಸೈಲೆಂಟ್ ಆಗಿರುತ್ತೆ, ಬಟ್ ಅದನ್ನು ನಾವು ಏನು ಹೇಳ್ತೀವಿ ಕೊನೆಯಲ್ಲಿ, ಜಿ ಎಲ್ ಇ ಕೊನೆಯಲ್ಲಿ ಬಂದಾಗ, ಗೂಗಲ್ ಅಂತ ಕೊನೆಯಲ್ಲಿ ಬಂದಾಗ, ಗಲ್ ಅಂತ ಕೊನೆಯಲ್ಲಿ ಬಂದಾಗ ಅಲ್ಲಿ ಸ್ವರ ಇರೋದಿಲ್ಲ, ಆದರೂ ಅದಕ್ಕೆ ನಾವು ಸ್ವರದ ಸೌಂಡ್ ಕೊಡ್ತೀವಿ. ಟೇಬಲ್, ನೀವು ಬಲ್ ಅಂತ ಹೇಳೋಕ್ಕಾಗೋದಿಲ್ಲ, ಒಂದು ಸ್ವರ ಸ್ವರದ ಸೌಂಡ್ ಹೇಳ್ದಾನೆ ನೀವು ಬಲ್ ಅಂತ ಹೇಳೋಕ್ಕಾಗಲ್ಲ. ಟೇಬ್ಲ್ ಅಂತ ಹೇಳೋಕ್ಕಾಗುತ್ತಾ? No. Table, able, fable, stable. ಹಾಗಾಗಿ G L E, S L E, P L E, T L E, little, little, kettle, battle, throttle, bottle. So ಅಲ್ಲಿ ಅಲ್ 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 ಬರುತ್ತೆ. ಸಾರಿ, ಟಲ್ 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 ಅಂದ್ರೂ ಟಿ ಜೊತೆಗೆ ಸಣ್ಣದಾಗಿ ಅ ಅಂತ ಬರುತ್ತೆ. ಬಟ್ ಅಲ್ಲಿ ನಾವು ಸ್ವರ ಹಾಕೋದಿಲ್ಲ. ಬಾಟಲ್. ಓಕೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಟಿ ಟಿ ಎಲ್ ಇ ಇದೆ. ಟಿ ಟಿ ಆದಮೇಲೆ ನಾವು ಏನು ಹೇಳ್ತೀವಿ? ಟಲ್. ಟಲ್ಲನ್ನ ಸ್ವಲ್ಪ ಸಣ್ಣದು ಮಾಡಿ ಹೇಳಬೇಕು, ಬಾಟಲ್. ಓಕೆ, ಸೊ ಇಲ್ಲಿ ಟಿ ಟಿ ಎಲ್ ಇ ಇದೆ, ಟಿ ಟಿ ಎಲ್ ಇ ಇದೆ. ಅದನ್ನು ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಮಧ್ಯದಲ್ಲಿ ಒಂದು ವೊವೆಲೇ ಇಲ್ಲ, ಆದರೂ ನಾವು ವೊವೆಲ್ಲು ಸೌಂಡ್ ಹೇಳಬೇಕಾದ್ರೆ ಸೌಂಡ್ ಹೇಳ್ತೀವಿ, ಬಾಟಲ್. ಸೊ ಇಲ್ಲಿ ನಾವು ಅ ಸೌಂಡ್ ಹಾಕ್ತೀವಿ, ಟಿ ಆದಮೇಲೆ ಅ ಸೌಂಡ್ ಹಾಕ್ತೀವಿ, ಅ ಬಾಟ್, ಅ ಬಾಟಲ್. ಸೊ ಹಾಗಾಗಿದ್ರೆ ಸ್ವರ ಇಲ್ಲದೇ ಇದ್ರೂ ಸಹ ಅಲ್ಲಿ ಸ್ವರದ ಶಬ್ದ ಇರೋದ್ರಿಂದ ಅದನ್ನೇ ಒಂದು ಸಿಲೆಬಲ್ ಅಂತ ನಾವು ಕನ್ಸಿಡರ್ ಮಾಡಬೇಕು. ಈಗ ಅರ್ಥ ಆಯ್ತಾ ಎಲ್ರಿಗೂ? ಓಕೆ, ಹಾಗೆ ಇದು ನೋಡಿ, bulldozer, bulldozer, chocolate, chocolate, chimpanzee, chimpanzee. ಇಲ್ಲಿ ಐ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಡಬಲ್ ಇ ಇದೆ. ಬಟ್ ಡಬಲ್ ಇ ಇದ್ದರೂ ಒಂದೇ ಸೌಂಡ್ ಮಾಡೋದು, ಇ ಸೌಂಡ್ ಮಾಡುತ್ತದು. Elephant, elephant. Exercise, exercise. ಇಲ್ಲಿ ಕೊನೆಯಲ್ಲಿ ಇ ಇದೆ, ಸೈಲೆಂಟ್ ಅದು. ಕೊನೆಯಲ್ಲಿ ಈ ಲೆಕ್ಕಕ್ಕೆ ತಗೋಬಾರ್ದು ಅದು, ಯಾಕೆಂದರೆ ಸೈಲೆಂಟು, ಸೌಂಡ್ ಇಲ್ಲ ಅದರದ್ದು, ರೈಟ್? ಎನ್ ಕ ರೇಜ್, ಎನ್ಕರೇಜ್. ಇಲ್ಲಿ ನೋಡಿ ಓ ಯು ಇದೆಯಲ್ವಾ, ಓ ಯು ಒಂದೇ ಸೌಂಡು, ಅ ಸೌಂಡು. ವೊವೆಲ್ ಎರಡಿದೆ, ಓ ಯು ಇದೆ, ಓ ಯುದು ಸೌಂಡ್ ಒಂದೇ, N encourage, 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 encourage. Okay, ಗೊತ್ತಾಯ್ತಲ್ಲ? ಆಲ್ರೈಟ್. ಈಗ ನೀವೇನು ಮಾಡಬೇಕು ಅಂದರೆ ಈ ವರ್ಡ್ಸನ್ನು ಬರ್ಕೊಳ್ಳಿ. ಈ ವರ್ಡ್ಸನ್ನು ಬರ್ಕೊಂಡು ತ್ರೀ ಸಿಲೆಬಲ್ಸ್ ಫಸ್ಟು, ಪರವಾಗಿಲ್ಲ, ತ್ರೀ ಸಿಲೆಬಲ್ಸೇ ಬರ್ಕೊಳ್ಳಿ. ಆಮೇಲೆ ಟೂ ಸಿಲೆಬಲ್ಸ್ದು ಎಲ್ಲ ನಾನು ನಾಳೆ ಪಿ ಡಿ ಎಫ್ ಕಳಿಸ್ತೀನಿ, ಅವಾಗ ಅದನ್ನು ನೋಡ್ಕೊಳ್ಳಿ. ಇದನ್ನು ಬರ್ಕೊಂಡು ಪ್ರೊನೌನ್ಸ್ ಮಾಡೋಕ್ಕೆ ನೋಡಿ. ಓಕೆ.